ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಈ ದಿನ ನಾನು ಒಬ್ಬಟ್ಟು ಮಾಡ್ತಾ ಇದ್ದೀನಿ. ಏನಕ್ಕಪ್ಪ ಅಂದರೆ ಶಿವರಾತ್ರಿ ಹಬ್ಬ ಆಗಿದ್ದ ಮಾರನೇ ದಿವಸ ಹಬ್ಬದ ಊಟನ ಮಾಡ್ಕೊಂಡು ತಿಂತೀವಿ. ಶಿವರಾತ್ರಿ ಹಬ್ಬದ ದಿವಸ ಉಪವಾಸ ಇರ್ತೀವಲ್ಲ, ಅದಕ್ಕೆ ಮಾರನೇ ದಿವಸ ಅಡುಗೆ ಮಾಡಿ ಊಟ ಮಾಡ್ತೀವಿ. ಈ ದಿನ ಆ ಒಬ್ಬಟ್ಟನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈ ಒಬ್ಬಟ್ಟನ್ನು ನಾನು ಮಾಡಿದ್ದೀನಿ. ಇವಾಗ ಈ ಒಬ್ಬಟ್ಟು ಸುಡೋವಾಗ ಹೆಂಚಿನ ಮೇಲೆ ಒಬ್ಬ ತಟ್ಬಿಟ್ಟು ಹಾಕಿ ಹಾಕಿದ ಮೇಲೆ ಅದು ಸುಡೋವಾಗ ತುಪ್ಪ ಹಾಕ್ಕೊಂಡು ತಿಂದರೆ, ತುಪ್ಪ ಹಾಕಿ ಸುಡಬೇಕು. ತುಪ್ಪ ಹಾಕಿ ಸುಟ್ಟರೆ ಗರ್ಗರಿಯಾಗಿ ಚೆನ್ನಾಗಿ ಮೆತ್ತಗೆ ಚೆನ್ನಾಗಿರುತ್ತೆ. ಒಂಥರ ತಿನ್ನೋದಕ್ಕೆ ತುಂಬ ಸೂಪರಾಗಿರುತ್ತೆ. ನಾನು ಹಾಗೇ ಸುಟ್ಕೊಂಡು ತಿನ್ನೋದು. ತುಂಬ ಜನ ಒಬ್ಬಟ್ಟು ತಣ್ಣಗಾದ್ರ ಮೇಲೆ ಅದ್ರ ಮೇಲೆ ತುಪ್ಪ ಹಾಕ್ಕೊಂಡು ತಿಂತಾರೆ, ಹಾಲು ಹಾಕ್ಕೊಂಡು ತಿಂತಾರೆ. ನಾನು ಮಾತ್ರ ಒಬ್ಬಟ್ಟು ಬಿಸಿ ಬಿಸಿ ಹೆಂಚಿನ ಮೇಲೆ ಇದ್ದ ಹಾಗೇ ನಾನು ತುಪ್ಪ ಹಾಕ್ಕೊಂಡು ಸುಟ್ಕೊಂಡು ತಿನ್ನೋದು. ಇವಾಗ ಒಬ್ಬಟ್ಟು ಮಾಡೋದು ಹೇಗೆ ಅಂತ ನೋಡೋಣ. ಈ ವಿಡಿಯೋನ ನೋಡೋದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Welcome to Indumathi cooking ಚಾನಲ್ಗೆ ಸ್ವಾಗತ ಸುಸ್ವಾಗತ. ಒಲೆ ಮೇಲೆ ಒಂದು ಬಟ್ಲಿಟ್ಬಿಟ್ಟು ಅದಕ್ಕೆ ಒಂದು ನಾಲ್ಕು ಲೋಟದಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ನಾಲ್ಕು ಲೋಟ ನೀರು ಹಾಕ್ಬಿಟ್ಟು ಒಲೆ ಮೇಲೆ ಸ್ಟವ್ ಹತ್ತಿಸ್ಬಿಟ್ಟು ಅದನ್ನಿಡೋಣ. ಅದಕ್ಕೆ ಆ ನೀರಿಗೆ ಅರಿಶಿನ ಪುಡಿ ಒಂದು ಅರ್ಧ ಚಿಟಿಕೆಯಷ್ಟು, ಎಣ್ಣೆ ಒಂದು ಟೀ ಸ್ಪೂನಷ್ಟು ಹಾಕೋಣ. ಹಾಕ್ಬಿಟ್ಟು ಒಂದು ತಟ್ಟೆ ಮುಚ್ಚೋಣ. ಅದು ಕುದಿಯೋದಕ್ಕೆ ಬಿಡಬೇಕಾಗುತ್ತೆ. ಅದು ಕುದಿಯೋ ಅಷ್ಟರೊಳಗೆ ಈ ಕಡೆ ಚಿರೋಟಿ ರವೆನ ನಾನು ಕಲಿಸ್ಕೊಳ್ತಾ ಇದ್ದೀನಿ. ತುಂಬ ಜನ ಮೈದಾ ಹಿಟ್ಟು ಹಾಕ್ಕೊಳ್ತಾರೆ, ಆದರೆ ನಾನು ಚಿರೋಟಿ ರವೆ ಹಾಕ್ಕೊಂಡು ಒಬ್ಬಟ್ಟನ್ನು ಕಲಸೋದು. ಅದು ಚಿರೋಟಿ ರವೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಇವಾಗ ಅದಕ್ಕೆ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಮತ್ತು ಒಂದೇ ಒಂದು ಕಲ್ಲು ಉಪ್ಪು ಹಾಕಿ, ಒಂದೇ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ರೊಟ್ಟಿ ಹಿಟ್ಟಿನ ಅದ ತರಹ ಕಲಿಸ್ಬೇಕು. ಉಪ್ಪು ಹಾಕೋದೇನಕ್ಕೆ ಅಂತಂದರೆ, ನಾವು ಈ ತಿಥಿ ದಿವಸ ಪಿಂಡ ಮಾಡಿ ಕಟ್ತೀವಲ್ಲ, ಅದಕ್ಕೆ ನಾವು ಉಪ್ಪು ಹಾಕೋದಲ್ವಲ್ಲ, ಅದಕ್ಕೆ ಈಗ ಇದಕ್ಕೆ ಉಪ್ಪು ಹಾಕ್ ಅದಕ್ಕೆ ಉಪ್ಪು ಹಾಕ್ದಲೇ ಇದನ್ನು ಮಾಡಬಾರ್ದು ಅಂತಂದ್ಬಿಟ್ಟು ಒಂದು ಶಾಸ್ತ್ರ ಇದೆ. ಅದಕ್ಕೇ ಉಪ್ಪು ಹಾಕಿ ಕಲಸಿ ಕಲಸಿ ಇಟ್ಟಿದ್ದೀನಿ. ಇವಾಗ ಕಲಸಿ ಮುಚ್ಚಿ ಇಟ್ಟಿದ್ದೀನಿ. ಇವಾಗ ನೀರು ಕುದೀತಾ ಇದೆ. ಈಗ ನೀರು ಕುದೀತಾ ಇರಬೇಕಾದ್ರೆ ನಾನು ಒಂದು ಲೋಟದಷ್ಟು ತೊಗರಿ ಬೇಳೆಯನ್ನು ಅದಕ್ಕೆ ಹಾಕ್ತಾಯಿದ್ದೀನಿ. ಅದು ಹಾಕಿ ಬೇಯೋವರೆಗೂ ಬಿಡಬೇಕು. ತುಂಬ ಜನ ಕುಕ್ಕರ್ನಲ್ಲಿ ಇಟ್ಟು ಹಾಗೆ ಬೇಯಿಸ್ಬಿಟ್ಟು ಅದನ್ನು ಬಗ್ಗಿಸ್ಬಿಡ್ತಾರೆ. ಆದರೆ ನಾನು ಒಲೆ ಮೇಲೆ ಬಟ್ಲಿಟ್ಬಿಟ್ಟು ಅದು ನಿಧಾನವಾಗಿ ಬೇಯೋದಕ್ಕೆ ಬಿಡ್ತೀನಿ.
ಈಗ ಈಗ ಬೇಯ ಬೇಯಬೇಕಾದ್ರೆ ಒಂದು ಅರ್ಧ ಗಂಟೆ ಆದರೂ ಬೇಕು ಬೇಯೋದಕ್ಕೆ. ಇವಾಗ ಅದು ಬೇಯ್ತಾ ಇದೆ. ಈಗ ನಾವು ಹಿಟ್ಟನ್ನು ಚೆನ್ನಾಗಿ ನಾದಿಸ್ಕೊಳ್ಳೋಣ. ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ನಾದಿಸ್ಕೋಬೇಕು. ಈ ಚಿ ನಾನು ಒಬ್ಬಟ್ಟಿನ ಹಿಟ್ಟನ್ನು ಯಾವಾಗಲೂ ನಾದಬೇಕಾದ್ರೂ ನಮ್ಮ ತಂದೆಯವ್ರನ್ನ ನಾನು ಜ್ಞಾಪಿಸ್ಕೊಳ್ತಾ ಇರ್ತೀನಿ. ಯಾಕೆಂದರೆ ನನ್ನ ಮದುವೆ ಆಗೋದಕ್ಕೆ ಮುಂಚೆ ನಮ್ಮ ತಂದೆಯೇ ನಮ್ಮ ಮನೇಲಿ ಹಿಟ್ಟು ಚೆನ್ನಾಗಿ ನಾದಿ ಕೊಡ್ತಾಯಿದ್ರು. ಅವ್ರು ಕಟ್ಟಿ ಕೊಡ್ತಾಯಿದ್ದಿದ್ದು ಇವಾಗಲೂ ನಾವು ಜ್ಞಾಪಕ ಮಾಡ್ತೀವಿ. ನಾನು ಅಷ್ಟೇ, ನಮ್ಮ ಅತ್ತಿಗೆನೂ ಅಷ್ಟೇ, ಇಬ್ಬರೂ ತುಂಬ ಜ್ಞಾಪಕ ಮಾಡ್ಕೊಳ್ತಲೇ ಇರ್ತೀವಿ. ಅದನ್ನು ಹಿಟ್ಟು ಕಲಸಿದಾಗೆಲ್ಲ ನಮ್ಮ ತಂದೆ ಜ್ಞಾಪಕ ಬರ್ತಾರೆ. ಅವರು ಅಷ್ಟು ಚೆನ್ನಾಗಿ ಹಿಟ್ಟು ಕಲಸ್ಕೊಡ್ತಾಯಿದ್ರು. ಇವಾಗ ಕಲಸಿ ಒಂದು ಸ್ವಲ್ಪ ಹೊತ್ತು ಮುಚ್ಚಿಡೋಣ. ಈಗ ಬೇಳೆ ಬೆಂದಿದೆಯಾ ಅಂತ ನೋಡೋಣ. ಬೇಳೆ ಬೆಂದಿದೆ. ಅದನ್ನು ಒಂದು ತೂತಿರೋ ಬ ಬಟ್ಲಿಗೆ ಹಾಕಿಬಿಟ್ಟು ಬಗ್ಗಿಸ್ಕೊಳ್ಳೋಣ. ಬಗ್ಗಿಸ್ಬಿಟ್ಟು ಒಲೆ ಮೇಲೆ ಅದೇ ಬಟ್ಲನ್ನು ಇಟ್ಬಿಟ್ಟು ಅದಕ್ಕೆ ನಾವು ಬಗ್ಗಿಸ್ಕೊಂಡಿದ್ನಲ್ಲ ಬೇಳೆಯನ್ನು, ಅದೆಲ್ಲ ಸೋ ಸೋಸ್ ಸೋಸ್ಕೊಂಡಿದ್ದಾದಮೇಲೆ ಅದೆಲ್ಲ ನೀರೆಲ್ಲ ಕೆಳಗಡೆ ಬಂದಿದ್ದಾದಮೇಲೆ ಅದನ್ನು ಒಂದು ಬಟ್ಲಿಗೆ ಹಾಕ್ಬಿಟ್ಟು ಪಾಕ ಎತ್ಕೊಳ್ಳೋಣ. ಇವಾಗ ಅದಕ್ಕೆ ಕೊಬ್ಬರಿನೂ ಒಂದು ಸ್ವಲ್ಪ ಕೊಬ್ಬರಿ ಹಾಕ್ತಾಯಿದ್ದೀನಿ. ಈ ಕೊಬ್ಬರಿಗೆ ಒಂದು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು, ಒಂದಿಷ್ಟೇ ಇಷ್ಟು ನೀರನ್ನು ಹಾಕ್ಬಿಟ್ಟು ನಾನು ತೋರಿಸ್ತೀನಿ ನೋಡಿ ಇವಾಗ ಎಷ್ಟು ಬೇಕು ನೀರು ಅಂತಂದ್ಬಿಟ್ಟು ಅಷ್ಟನ್ನು ಹಾಕಬೇಕಾಗುತ್ತೆ. ನೋಡಿ ಇವಾಗ ಒಂದು ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಕೊಬ್ಬರಿಯನ್ನು ಹಿಂಡಬೇಕಾಗುತ್ತೆ. ಕೊಬ್ಬರಿ ಹಿಂಡಿಬಿಟ್ಟು ಬೇಳೆ ಒಳಗೆ ಹಾಕಬೇಕು. ಯಾಕೆ ಅಂತಂದರೆ ಆ ನೀರು, ಕೊಬ್ಬರಿ ನೀರೆಲ್ಲ ಸಾರಿಗೆ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಆ ತರಹ ಮಾಡ್ತೀವಿ. ಇವಾಗ ಎಲ್ಲನೂ ಕೊಬ್ಬರಿ ಎಲ್ಲ ಹಾಕಿದ್ದಾಯಿತು. ಬೇಳೆ ಒಂದು ಲೋಟ ಬೇಳೆ ಇಟ್ಕೊಂಡಿದ್ನಲ್ಲ, ಅದಕ್ಕೆ ಬೆಲ್ಲ ಕೂಡ ಒಂದು ಲೋಟದಷ್ಟು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಆ ನೀರನ್ನು ಕಟ್ಟು ಸಾರಿಗೆ ಹಾಕಬೇಕು. ಇವಾಗ ಬೆಲ್ಲ ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಇವಾಗ ಒಲೆ ಹತ್ಸಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದು ಚೆನ್ನಾಗಿ ಕಲಿಸ್ತಾನೇ ಇರಬೇಕು, ತಳ ಹತ್ತದೇ ಇರೋ ಹಾಗೆ ನೋಡ್ಕೋಬೇಕು, ಇಲ್ಲಾಂದರೆ ಅದು ತಳ ಹತ್ತು ಬಿಡುತ್ತೆ. ಚೆನ್ನಾಗಿ ಕಲಿಸ್ತಾನೆ ಇರಬೇಕು. ಅದು ಪಾಕ ಬರುತ್ತೆ, ಪಾಕ ಬರೋವರೆಗೂ ಕಲಿಸ್ತಾನೆ ಇರುತ್ತೆ. ಆ ಪಾಕ ಬರೋವರೆಗೂ ನಾವು ಕಲಸಿ ಒಬ್ಬಟ್ಟು ಮಾಡಿದ್ರೆ ಎರಡು ಮೂರು ದಿನ ಆದ್ರೂ ಚೆನ್ನಾಗಿರುತ್ತೆ. ಒಬ್ಬಟ್ಟು ಮಾಡಿ ಇಟ್ಕೊಂಡಿದ್ರು ಕೂಡ ಏನೂ ಆಗೋದಿಲ್ಲ. ಅದಕ್ಕೆ ಆ ತರಹ ಪಾಕ ಬರೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ಎಲ್ಲ ಕರಗ್ತಾ ಬಂದಿದೆ. ಇವಾಗ ಘಮ್ಮಂತ ವಾಸನೆ ಬರುತ್ತೆ ಮತ್ತು ಪಾಕನೂ ಚೆನ್ನಾಗಿ ಬರುತ್ತೆ. ಅಲ್ಲಿವರೆಗೂ ಘಮ್ಮಂತ ವಾಸನೆ ಬರೋವರೆಗೂ ಚೆನ್ನಾಗಿ ಕಲಿಸ್ತಾನೇ ಇರಬೇಕು.
ನೋಡಿ, ಇವಾಗೆಲ್ಲ ಪೂರ್ತಿ ಬೆಲ್ಲ ಎಲ್ಲ ಕರಗಿದೆ, ಥರ ನೀರು ನೀರಾಗಿ ಆಗೋಗುತ್ತೆ. ಎಲ್ಲ ಪಾಕ ಬ ಬರ್ತಾಯಿದೆ ಇವಾಗ, ಎಲ್ಲ ನೀರಾಗಿ ಚೆನ್ನಾಗಿದಾಗುತ್ತೆ. ನಂತರ ಇವಾಗ ಈ ಕಡೆ ನಾವು ಅದನ್ನು ತೆಗೆದಿಟ್ಕೊಳ್ಳೋಣ. ತೆಗೆದಿಟ್ಬಿಟ್ಟು ಮಿಕ್ಸಿ ಜಾರ್ನೊಳಗೆ ಇವಾಗ ಹಾಕಬೇಕಾಗುತ್ತೆ ಅದನ್ನು. ಇಲ್ಲಿ ಇವಾಗ ಚೆನ್ನಾಗಿ ಬೇಳೆ ಎಲ್ಲ ಬೇಳ ಬೆಲ್ಲ ಕೊ ಬೇಳೆ ಬೆಲ್ಲ ಕೊಬ್ಬರಿ ಎಲ್ಲ ಚೆನ್ನಾಗಿ ಬೆಂದಿದೆ, ಪಾಕನೂ ಬಂದಿದೆ. ಇವಾಗ ಈ ಕಡೆ ಹಿಟ್ಟಿಗೆ ಸ್ವಲ್ಪ ನಾವು ಎಣ್ಣೆಯನ್ನು ಹಾಕ್ಕೊಂಡು ಚೆನ್ನಾಗಿ ನಾದಬೇಕಾಗುತ್ತೆ. ಇನ್ನೊಂದು ಸರ್ತಿ ಚೆನ್ನಾಗಿ ನಾದ್ಬಿಟ್ಟು ಹಾಗೆ ಒಂದು ಹತ್ತು ನಿಮಿಷ ಚೆನ್ನಾಗಿ ನಿಸ್ಬೇಕಾಗುತ್ತೆ. ನಾದ್ಬಿಟ್ಟು ಹಾಗೆ ಇನ್ನೊಂದು ಸ್ವಲ್ಪ ತಟ್ಟೆಯನ್ನು ಮುಚ್ಚಿಡೋಣ. ಬೇಳೆ ಬೇ ರುಬ್ಕೊಂಬರೋಷ್ಟೊತ್ತಿಗೆ ಚೆನ್ನಾಗಿ ಇನ್ನೊಂದು ಸ್ವಲ್ಪ ಚೆನ್ನಾಗಿ ನೆಂದಿರುತ್ತೆ ಅದು ರವೆ. ಅದಕ್ಕೆ ಇವಾಗ ಬೇಳೆನ ಮಿಕ್ಸಿಗೆ ಹಾಕ್ಕೊಂಡು ಬಂದಿದ್ದೀನಿ. ಇವಾಗ ಮಿಕ್ಸಿಗೆ ಹಾಕ್ಕೊಂಡು ಬಂದುಬಿಟ್ಟು ಅದನ್ನು ಹೂರ್ಣವನ್ನು ಕಟ್ತಾಯಿದ್ದೀನಿ. ಹೂರ್ಣ ಕಟ್ಟಿದ್ದಾದಮೇಲೆ ನಾವು ಇದನ್ನು ತಟ್ಟೋಣ. ಈಗ ಈ ಪ್ಲಾಸ್ಟಿಕ್ ನೋಡಿ, ಈ ತರಹ ಎಣ್ಣೆ ಹಿಟ್ಟು ಈ ಥರ ಎಳೆದ್ರೆ ಆ ಥರ ನಾರು ಥರ ಬರಬೇಕು. ಇವಾಗ ನಾನು ಎಣ್ಣೆ ಪೇಪರ್ ಇರುತ್ತಲ್ಲ, ಅದ್ರ ಮೇಲೇ ತಟ್ತಾಯಿದ್ದೀನಿ. ಒಬ್ಬಟ್ಟು ಪೇಪರ್ ಕೂಡ ಕೂಡ ತಟ್ಬೋದು. ಒಬ್ಬಟ್ಟು ಪೇಪರ್ ಇಲ್ಲ ಅಂದರೆ ಇದರೊಳಗೆ ಎಣ್ಣೆ ಪೇಪರ್ ಮೇಲೆ ತಟ್ಟಬಹುದು. ಒಂದು ಸ್ವಲ್ಪ ಹಿಟ್ಟನ್ನು ತಗೊಂಡು ಈ ಥರ ತಟ್ಟಿಬಿಟ್ಟು ನಂತರ ಹೂರ್ಣನ ಅದರೊಳಗಡೆ ಇಟ್ಬಿಟ್ಟು ಗ್ಯಾಪ್ ಇಲ್ಲದ ಹಾಗೆ ಚೆನ್ನಾಗಿ ಮುಚ್ಚೋಣ. ಅದನ್ನು ಮುಚ್ಚಿಬಿಟ್ಟು ಮುಚ್ಚಿದ್ದಾದಮೇಲೆ ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ಬಿಟ್ಟು ಸವರಬೇಕಾಗುತ್ತೆ. ಗ್ಯಾಪ್ ಇಲ್ಲದ ಹಾಗೆ ಚೆನ್ನಾಗಿ ಮುಚ್ಚೋಣ. ಇವಾಗ ಎಣ್ಣೆ ಸವರಿದ್ದಾದಮೇಲೆ ಆ ಉಂಡೆನ ಈ ಎಣ್ಣೆ ಪೇಪರ್ ಮೇಲೆ ಅದನ್ನು ಹಾಕ್ಬಿಟ್ಟು ತಟ್ಟಬೇಕಾಗುತ್ತೆ. ತಟ್ಟೋ ಬದಲು ಸ್ಪ್ರೆಡ್ ಮಾಡ್ಬೋದು. ಈ ಥರ ಪ್ಲಾಸ್ಟಿಕ್ ಪೇಪರ್ ತಗೊಂಡು ಅದಕ್ಕೆ ಎಣ್ಣೆ ಸವರ್ಬಿಟ್ರೆ ಆಮೇಲೆ ನಾ ಅದ್ರ ಮೇಲೆ ಒಬ್ಬಟ್ಟು ಹಿಟ್ಟು ಉಂಡೆ ಮೇಲೆ ಇಟ್ಬಿಟ್ಟು ಈ ಥರ ಸ್ಪ್ರೆಡ್ ಮಾಡಿದ್ರೆ ಬೇಗ ಆಗೋಗುತ್ತೆ. ತಟ್ಟ ತಟ್ಟಿದ್ರೆ ದಪ್ಪ ದಪ್ಪಗೆ ಬರುತ್ತೆ. ಈ ಥರ ಸ್ಪ್ರೆಡ್ ಮಾಡಿದ್ರೆ ತೆಳ್ಳಗೆ ಚೆನ್ನಾಗಿ ಬರುತ್ತೆ. ಅದರಿಂದ ನಾನು ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ತುಂಬ ಜನಕ್ಕೆ ಗೊತ್ತಿಲ್ಲ ಇದು ಸ್ಪ್ರೆಡ್ ಮಾಡಬೇಕು, ಈ ಥರ ಮಾಡಬೇಕು ಅಂತ ಗೊತ್ತಿರೋದಿಲ್ಲ. ಅದಕ್ಕೆ ತೋರಿಸ್ತಾ ಇದ್ದೀನಿ ಈ ಥರ ಮಾಡಬೇಕು ಅಂತಂದ್ಬಿಟ್ಟು. ಇವಾಗ ಹೆಂಚು ಕೂಡ ಕಾದಿದೆ, ಅದು ತಟ್ಟಿರೋದು ಕೂಡ ಆಗಿದೆ. ಇವಾಗ ಅದನ್ನು ಹೆಂಚಿನ ಮೇಲೆ ಅದನ್ನು ಹಾಕೋಣ. ಹೆಂಚಿನ ಮೇಲೆ ಹಾಕಿಬಿಟ್ಟು ಥರ ತ ಹಾಕ್ಬಿಟ್ಟು ಈ ಥರ ಪೇಪರ್ ತೆಗೆದುಬಿಟ್ರೆ ಪೇಪರ್ ಬಂದುಬಿಡುತ್ತೆ. ನಂತರ ಇನ್ನೊಂದು ಅದು ಕಾ ಸುಡೋ ಅಷ್ಟರೊಳಗೆ ಇನ್ನೊಂದನ್ನು ಕೂಡ ನಾವು ತಟ್ಟಿ ಇಟ್ಕೊಂಡಿರಬೇಕು. ಅದನ್ನು ಕೂಡ ಇದೇ ಅದೇ ತರಹನೇ ಹಾಕಬೇಕಾಗುತ್ತೆ. ಎಣ್ಣೆ ಹಾಕ್ಬಿಟ್ಟು ಅದನ್ನು ಸವರ್ಬಿಟ್ಟು ಇನ್ನೊಂದು ಸ್ವಲ್ಪ ನೋಡಿ ಇಷ್ಟು ತಗೋಬೇಕಾಗುತ್ತೆ. ಉಂಡೆನ ಇಷ್ಟು ತಗೊಂಡ್ರೆ ಸರಿ ಹೋಗುತ್ತೆ. ನಾ ಕಟ್ಟಿರೋ ಹೂರ್ಣದ ಉಂಡೆಗೆ ಇಷ್ಟು ತಗೊಂಡ್ರೆ ಸಾಕು. ಇವಾಗ ಇದು ಕೂಡ ತಟ್ಟಿರೋದು ಆಗಿದೆ, ಅದು ಬೇಯ್ತಾ ಇದೆ. ಇದನ್ನು ಕೂಡ ಹಾಗೇನೆ ಉಂಡೆ ಕಟ್ಕೊಂಡು ತಟ್ಟಬೇಕಾಗುತ್ತೆ. ತಟ್ಟಿರೋದು ಇವಾಗ ಆಗಿದೆ, ಅದು ಬೆಂದಿದೆ ಅದು ಒಬ್ಬಟ್ಟು. ಇವಾಗ ಅದನ್ನು ತೆಗೆದುಬಿಟ್ಟು ಇದನ್ನು ಹಾಕೋಣ. ಇದನ್ನು ಹಾಕ್ಬಿಟ್ಟು ಅದ್ರ ಮೇಲೆ ತುಪ್ಪವನ್ನು ಹಾಕಿ ಸುಟ್ಟರೆ ಸ್ವರ್ಗಕ್ಕೆ ಮುರೇಗೇಣು ಅಂತ ಹೇಳ್ಬೋದು, ಅಷ್ಟು ಸೂಪರಾಗಿರುತ್ತೆ. ಬಿಸಿ ಬಿಸಿ ಒಬ್ಬಟ್ಟಿಗೆ ಸುಡ್ತಾ ಇರಬೇಕಾದ್ರೇ ತುಪ್ಪ ಹಾಕಿ ಸುಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಇದೇ ತರಹನೇ ನಾನು ಮಾಡ್ಕೊಂಡು ತಿನ್ನೋದು. ಸೂಪರಾದ ಬಿಸಿ ಬಿಸಿ ಒಬ್ಬಟ್ಟು, ತುಪ್ಪ ಹಾಕಿದ ಒಬ್ಬಟ್ಟು, ಬಿಸಿ ಬಿಸಿ ಒಬ್ಬಟ್ಟು ರೆಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.